ನಮಸ್ಕಾರ ವೀಕ್ಷಕರೇ, ನಾವು Vaibhav Patil. ವೀಕ್ಷಕರೇ, ಇವತ್ತು ನಮ್ಮ stock market ಭಾಳ ಐತಿ. stock market ಇರಾಕ್ ಮೇನ್ ರೀಸನ್ ಏನಂತಂದ್ರೆ ಇವತ್ತು ಆರ್ ಬಿ ಐದ ಎಂ ಪಿ ಸಿ ಮೀಟಿಂಗ್ ಇತ್ತು ರೀ. ಅನಾನ ಎಂ ಪಿ ಸಿ ಮೀಟಿಂಗ್ನ ಏನೇನಾತಂತ ಇವತ್ತಿನ ಈ ವಿಡಿಯೋನಾಗ ಭಾಳ ಸರಳವಾಗಿ ಎಲ್ಲ ಡೀಟೇಲ್ದಾಗ ತಿಳ್ಕೊಳ್ಳೋಣ. ಅಣ್ಣಾನ ವೀಕ್ಷಕರೇ, ಈ ವಿಡಿಯೋನ ಒಟ್ಟು ಸ್ಕಿಪ್ ಮಾಡೋಲ್ದ ಫುಲ್ ವಿಡಿಯೋನ ನೋಡ್ರಿ. ನೋಡ್ಬೋದು ವೀಕ್ಷಕರೇ, ಇವತ್ತು ಒಂದೇ ದಿನ Sensex zero point nine two percentage ಏರೈತ್ರಿ. ನಿಫ್ಟಿನೂ ನೋಡ್ಬೋದ one point zero two percentage ಏರೈತಿ ಮತ್ತು ಬ್ಯಾಂಕ್ ನಿಫ್ಟಿ ನೋಡ್ಬೋದ one point four seven percentage ಏರೈತಿ. ಮೂರು ಇಂಡೆಕ್ಸ್ ವೀಕ್ಷಕರೇ ಒನ್ ಪರ್ಸೆಂಟ್ಗಿಂತ ಹೆಚ್ಚಿರವ. ಮೂರು ಇಂಡೆಕ್ಸ್ ಈ ಥರ ಇರಾಕ್ ಮೇನ್ ರೀಸನ್ ಏನಂತಂದ್ರೆ ಆರ್ ಬಿ ಐದ M P C meeting. R B I M P C ಮೀಟಿಂಗ್ನಾಗ ವೀಕ್ಷಕರೇ ಇಪ್ಪತ್ತೈದು basis point interest rate cut ಮಾಡ್ಬೋದು ಆರ್ ಬಿ ಐ ಗವರ್ನರ್ ಅವರಂತ ಎಲ್ಲರದು ಅನುಮಾನಿತ. But R B I governor ಅವರ ಐವತ್ತು ಬೇಸಿಸ್ ಪಾಯಿಂಟ್ ರೆಪೋ ರೇಟನ್ನು ಕಡಿಮೆ ಮಾಡಿರ. ಅದ ಒಂದು ಕಾರಣದಿಂದ ವೀಕ್ಷಕರು ಇವತ್ತು ನಮ್ಮ ಮಾರ್ಕೆಟ್ ಈ ಥರ ಇರತ್ತಂತ ನಾವು ಅನ್ಬೋದ. ಬಟ್ ಟೋಟಲಿ ಎರಡು ಸಾವಿರದ ಇಪ್ಪತ್ತೈದನ ವೀಕ್ಷಕರು ಈಗಿನ ತನಕ ನೋಡ್ರ ಕಂಟಿನ್ಯೂ ವೀಕ್ಷಕರೇ ಆರ್ ಬಿ ಐ ಗವರ್ನರ್ ಅವರ ಮೂರು ಟೈಮ್ ರೆಪೋ ರೇಟನ್ನು ಕಡಿಮೆ ಮಾಡ್ಯಾರ. ನೋಡ್ಬೋದು ನೀವು ಫೆಬ್ರವರಿನಾಗ ಇಪ್ಪತ್ತೈದು ಬೇಸಿಸ್ ಪಾಯಿಂಟ್ ರೆಪೋ ರೇಟನ್ನು ಕಡಿಮೆ ಮಾಡ್ಯಾರ. ಮತ್ತು ವೀಕ್ಷಕರೇ ಏಪ್ರಿಲ್ನಾಗ ಇಪ್ಪತ್ತೈದು ಬೇಸಿಸ್ ಪಾಯಿಂಟ್ ರೆಪೋ ರೇಟನ್ನು ಕಡಿಮೆ ಮಾಡ್ಯಾರ. ಮತ್ತು ಈಗ ಫೈನಲಿ ಈಗ ಫೈನಲಿ ಜೂನ್ಯಾಗ ವೀಕ್ಷಕರೇ ಐವತ್ತು ಬೇಸಿಸ್ ಪಾಯಿಂಟ್ ರೆಪೋ ರೇಟನ್ನು ಕಡಿಮೆ ಮಾಡ್ಯಾರ. ಈಗ ಎರಡು ಸಾವಿರದ ಇಪ್ಪತ್ತೈದನಾಗ ಈಗಿನ ತನಕ ನಾವು ಹಿಡಿದ್ರ ಟೋಟಲಿ ವೀಕ್ಷಕರೇ ಒಂದು ಪರ್ಸೆಂಟೇಜ್ ರೆಪೋ ರೇಟನ್ನು ಕಡಿಮೆ ಮಾಡ್ಯಾರ. ಇದು ನಮ್ಮ ಸ್ಟಾಕ್ ಮಾರ್ಕೆಟ್ಗೆ ಪಾಸಿಟಿವ್ ಆಗ್ತೈತ್ರಿ. repo rate ಏನು ಗುರ್ತಿರ್ಲಿಲ್ಲ ಅಂತಂದ್ರೆ ಸರಳವಾಗಿ ಡೀಟೇಲ್ದಾಗ ಈಗ ಹೇಳ್ತೇನೆ, ತಿಳ್ಕೊರಿ ವೀಕ್ಷಕರೇ. ಯಾವಾಗ ಯಾವಾಗ ಆರ್ ಬಿ ಐದ ಇದು ಮೀಟಿಂಗ್ ಇರ್ತೈತಿ ಅದ್ರಾಗ ಎಲ್ಲ ವಿಡಿಯೋಗಳನ್ನಾಗ ನಾ ತಿಳಿಸೇನೆ, ಅಂದ್ರೆ ಈ ವಿಡಿಯೋನಾಗನು ತಿಳಿಸ್ಬಿಡ್ತೇನೆ ನಿಮ್ಗೆ. repo rate ಅಂತಂದ್ರೆ ವೀಕ್ಷಕರೇ ಯಾವ ಥರ ನಾವು ಬ್ಯಾಂಕ್ಗಳಿಂದ ಲೋನ್ ತೊಗೋತೀವಲ್ಲ ರೀ, ಅದೇ ಥರ ಬ್ಯಾಂಕ್ಗಳನ್ನು ಆರ್ ಬಿ ಐ ಕಡೆಯಿಂದ ಲೋನ್ ತೊಗೋತಾವ. ಬ್ಯಾಂಕ್ಗಳೇನು ಆರ್ ಬಿ ಐ ಕಡೆಯಿಂದ ಲೋನ್ ತೊಗೋತಾವ, ಅದಕ್ಕೆ repo rate ಅಂತೀವಿ. ಎಷ್ಟು ಕಡಿಮೆ ಬಡ್ಡಿನಾಗ ಬ್ಯಾಂಕ್ಗೊಳಗೆ ಆರ್ ಬಿ ಐ ಲೋನ್ ಕೊಡ್ತೈತಲ್ಲ ರೀ, ಅಷ್ಟೇ ಕಡಿಮೆ ಬಡ್ಡಿನಾಗ ವೀಕ್ಷಕರೇ ಬ್ಯಾಂಕ್ಗಳ ಜನರಿಗೆ ಲೋನ್ ಕೊಡ್ತಾವ. ಈಗ ಮೊದಲು ಏನಾಗ್ತಿತ್ತಂತಂದ್ರೆ ವೀಕ್ಷಕರೇ repo rate ಎಷ್ಟಿತ್ತಂತಂದ್ರೆ ಮೊದಲು ಆರು ಪರ್ಸೆಂಟೇಜ್ ಇತ್ತು. ಅನಾ ಬ್ಯಾಂಕ್ಗಳನ್ನು ಆರ್ ಬಿ ಐ ಕಡೆ ಆರು ಪರ್ಸೆಂಟ್ಲೇ ಲೋನ್ ತೊಗೋತಿದ್ದು ಮತ್ತು ನಮಗೆ ಆರು ಪರ್ಸೆಂಟ್ಗಿಂತ ಹೆಚ್ಚಿನಾಗ ಲೋನನ್ನು ಕೊಡ್ತೀರ. ಬಟ್ ಈಗ ವೀಕ್ಷಕರೇ ಬ್ಯಾಂಕ್ಗೊಳಗೆ ಐದೂವರೆ ಪರ್ಸೆಂಟೇಜ್ಗೆ repo rate ಐತಿಗ, ಐದೂವರೆ ಪರ್ಸೆಂಟೇಜ್ಗೆ ಲೋನ್ ಸಿಗ್ತೈತಿ ಆರ್ ಬಿ ಐ ಕಡೆಯಿಂದ. ಅನಾನ ಈಗ ಬ್ಯಾಂಕ್ಗಳ ಭಾಳ ಕಡಿಮೆ ಇಂಟ್ರೆಸ್ಟ್ ರೇಟ್ಲೆ ಜನರಿಗೆ ಲೋನ್ ಕೊಡ್ಬೋದ. ಇದ ವೀಕ್ಷಕರೇ ಲಾಭ ಆಗ್ತೈತಿ. ಈಗ ಬ್ಯಾಂಕ್ಗಳ ಇಂಟ್ರೆಸ್ಟ್ ರೇಟ್ ಕಡಿಮೆ ಆತಂತ ತಿಳ್ಕೊ, repo rate ಜನರಿಗೆ ಕಡಿಮೆ ಬಡ್ಡಿಲೇ ಲೋನ್ ಕೊಡ್ಬೋದ. ಅದ ಕಾರಣ ಜನರ ಭಾಳ ಲೋನನ್ನು ತಗೋತಾರ, ಮನಿಯನ್ನು ಕಟ್ತಾರ, ಹೋಮ್ ಲೋನು ಸ್ವಸ್ತಾಗ್ತೈತಿ, ಕಾರ್ ಲೋನು ಸ್ವಸ್ತಾಗ್ತೈತಿ, ಕಾರ್ಗಳನ್ನ ಬಾಯ್ ಮಾಡ್ತಾರ. ಅನ್ನಾನ ಕನ್ಸಂಪ್ಷನ್ ಹೆಚ್ಚಾಗ್ತೈತಿ ದೇಶನ್ಯಾಗ. ಮನೆ ಕಟ್ಬೇಕಂದ್ರೆ ಸಿಮೆಂಟ್ ಬೇಕಾಗ್ತೈತಿ ರೀ, ಅನ್ನಾನ ಸಿಮೆಂಟ್ ಕಂಪ್ನಿಗಳಿಗೂ ಚಲೋ ಆಗ್ತೈತಿ, ಕಬ್ಬಿನ ಬೇಕಾಗ್ತೈತಿ, ಕಬ್ಬಿನ ಕಂಪ್ನಿಗಳಿಗೂ ಚಲೋ ಆಗ್ತೈತಿ.
ಕಾರ್ಗಳನ್ನು ಇ ಎಮ್ ಐ ಮ್ಯಾಗ ತೊಗೊಳೋಣ ವೀಕ್ಷಕರೇ, ಕಾರ್ಗಳು ಕಂಪ್ನಿಗಳಿಗೆ ಚಲೋ ಆಗ್ತೈತಿ ಮತ್ತು ಬ್ಯಾಂಕ್ಗಳಿಗೂ ಚಲೋ ಆಗ್ತೈತಿ. ಯಾಕಂತಂದ್ರೆ ಎಲ್ಲ ಜನರು ಇ ಎಮ್ ಐಯನ್ನು ತೊಗೊಳಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಕಂಪ್ನಿಗಳು ಇರ್ತಾವೆ, ಕಂಪ್ನಿಗಳನ್ನು ಕೆಪೆಕ್ಸ್ ಮಾಡಕ್ಕೆ ಚಾಲೂ ಮಾಡ್ತಾವೆ ಲೋನ್ ತೊಗೊಂಡ, ಅನಾನ ಕಂಪ್ನಿಗಳಿಗೂ ಲಾಭ ಆಗ್ತೈತಿ. ಆ ಥರ ವೀಕ್ಷಕರೇ ಫುಲ್ ಎಲ್ಲ ವೀಕ್ಷಕರೇ ದೇಶನ್ಯಾಗ ಎಲ್ಲ ಜನರ ಖರ್ಚು ಮಾಡೋದು, ಲೋನನ್ನು ತೊಗೊಳೋದ, ಕಂಪ್ನಿಗಳ ಬೆಳೆಸೋದು, ಆ ಥರ ಎಲ್ಲ ಮಾಡೋದ್ರಿಂದ ನಮ್ಮ ಸ್ಟಾಕ್ ಮಾರ್ಕೆಟಿಗೆ ಪಾಸಿಟಿವ್ ಆಗ್ತೈತಿ. ಅದ ಪ್ರಭಾವ ನಮಗೆ ಇವತ್ತು ಸ್ಟಾಕ್ ಮಾರ್ಕೆಟ್ನಾಗ ಕಾಣಿತ. ಅನಾನ ವೀಕ್ಷಕರೇ ಮೂರು ಇಂಡೆಕ್ಸ್ ಒಂದು ಪರ್ಸೆಂಟ್ಗಿಂತನೂ ಹೆಚ್ಚರವ. ಇದು ನಿಮ್ಗೆ ಕ್ಲಿಯರಾಗಿ ಗುರ್ತಾಗಿರ್ಬೋದು ಅಂತ ನನಗೆ ಅನಿಸ್ತೈತಿ. ನೋಡ್ರಿ ವೀಕ್ಷಕರೇ, R B I M P C ಮೀಟಿಂಗ್ನಾಗ ಆರು ಮೆಂಬರ್ ಇರ್ತಾರೆ. ಆರು ಮೆಂಬರ್ನ್ಯಾಗ ಐದು ಮೆಂಬರ್ ವೀಕ್ಷಕರೇ ಐವತ್ತು ಬೇಸಿಸ್ ಪಾಯಿಂಟ್ ರೆಪೋ ರೇಟನ್ನು ಕಡಿಮೆ ಆಗಲಿ ಅಂತಂದ್ರೆ, ಒಬ್ಬರು ಮೆಂಬರ ಇಪ್ಪತ್ತೈದು ಬೇಸಿಸ್ ಪಾಯಿಂಟ್ ರೆಪೋ ರೇಟ ಕಡಿಮೆ ಮಾಡ್ರಿ ಅಂತಂದ್ರೆ, ಬಟ್ ಮೆಜಾರಿಟಿ ಐವತ್ತು ಬೇಸಿಸ್ ಪಾಯಿಂಟ್ ದನ ಇತ್ತ, ಅದ ಕಾರಣ ಐವತ್ತು ಬೇಸಿಸ್ ಪಾಯಿಂಟ್ ಇವತ್ತು ರೆಪೋ ರೇಟನ್ನು ಕಡಿಮೆ ಮಾಡಿರ. ಅದ ಕಾರಣ ಇವತ್ತು ನಮ್ಮ ಸ್ಟಾಕ್ ಮಾರ್ಕೆಟಿಗೆ ಪಾಸಿಟಿವ್ ಆತ. ಅದ್ರಾಗ ಬ್ಯಾಂಕಿಂಗ್ ಸ್ಟಾಕ್ಗಳಿಗ್ರೆ ಭಾಳ ಪಾಸಿಟಿವ್ ಆತ. ಯಾಕಂದ್ರೆ ಕಡಿಮೆ ಇಂಟ್ರೆಸ್ಟ್ಲೇ ವೀಕ್ಷಕರಿಗೆ ಲೋನ್ ಕೊಡ್ಬೋದು, ಅನಾನ ಜನರು ಭಾಳ ಲೋನ್ ತೊಗೋತಾರೆ, ಅದ್ರಲ್ಲೇ ಬ್ಯಾಂಕ್ಗಳಿಗೂ ಲಾಭ ಆಗೋ ಚಾನ್ಸಸ್ ಭಾಳ ಐತೆ. ಅನಾನ ಬ್ಯಾಂಕ್ ನಿಫ್ಟಿ ಇವತ್ತು ಭಾಳ ಏರಿತ. ಮತ್ತೊಂದು ಎರಡನೇ ನ್ಯೂಸ್ ಏನಂತಂದ್ರೆ ವೀಕ್ಷಕರೇ, R B I M P C ಮೀಟಿಂಗ್ನಾಗ ಎರಡನೇ ನ್ಯೂಸ್ ಏನಂತಂದ್ರೆ ಸಿ ಆರ್ ಆರ್ ಅನ್ನು ಕಡಿಮೆ ಮಾಡಿರ. ಸಿ ಆರ್ ಆರ್ ಅಂತಂದ್ರೆ ವೀಕ್ಷಕರೇ cash reserve ratio. Cash reserve ratio ಮೊದಲ ನಾಲ್ಕು ಪರ್ಸೆಂಟೇಜ್ ಇದಿತ್ತ, ಅದನ್ನು ವೀಕ್ಷಕರೇ ಹಂಡ್ರೆಡ್ ಬೇಸಿಸ್ ಪಾಯಿಂಟ್ ಅಥವಾ ಒಂದು ಪರ್ಸೆಂಟೇಜ್ ಕಡಿಮೆ ಮಾಡಿ ಮೂರು ಪರ್ಸೆಂಟೇಜ ಮಾಡಿರ C R R. Cash reserve ratio cash reserve ratio ಅಂತಂದ್ರೆ ಏನಂತ ತಿಳ್ಕೊರಿ ವೀಕ್ಷಕರೇ. ಯಾರೇ ಬ್ಯಾಂಕ್ನಾಗ ನೂರು ರೂಪಾಯಿಯನ್ನ ಡಿಪಾಸಿಟ್ ಮಾಡ್ರ, ನೂರು ರೂಪಾಯಿ ವೀಕ್ಷಕರೇ ಏನು ಬ್ಯಾಂಕ್ ಕಡೆ ಡಿಪಾಸಿಟ್ ಇರ್ತಾವ, ಅದ ನೂರು ರೂಪಾಯಿನ ಮತ್ತೊಬ್ರಿಗೆ ಬ್ಯಾಂಕ ಸಾಲ ಕೊಡಕ್ಕೆ ಬರಂಗಿಲ್ಲ. ಆ ನೂರು ರೂಪಾಯಿ ಬಂತಂದ್ರೆ ಸಿ ಆರ್ ಆರ್ ಎಷ್ಟು ಪರ್ಸೆಂಟೇಜ್ ಐತಿ ನೋಡ್ಬೇಕು. ಮೊದಲು ನಾಲ್ಕು ಪರ್ಸೆಂಟೇಜ್ ಇತ್ತಲ್ಲ ರೀ ಅಣ್ಣ, ಯಾರೇ ಬ್ಯಾಂಕ್ನಾಗ ನೂರು ರೂಪಾಯಿ ಡಿಪಾಸಿಟ್ ಮಾಡ್ರ ನಾಲ್ಕು ಪರ್ಸೆಂಟೇಜ್ ಅಂತಂದ್ರೆ ನಾಲ್ಕು ರೂಪಾಯಿ ತೆಗೆದಿಡ್ಬೇಕು ಬ್ಯಾಂಕ್ದವ್ರ ಸೈಡ್ಗೆ, ಅದ ಲೋನ್ ಕೊಡಕ್ಕೆ ಬರಂಗಿಲ್ಲ. ಉಳ್ದಿದ್ದೇನು ವೀಕ್ಷಕರೇ ತೊಂಬತ್ತಾರು ರೂಪಾಯಿ ಐತಿ, ಅದ ಲೋನನ್ನು ಕೊಡ್ಬೋದ. ಆದ ವೀಕ್ಷಕರೇ ಈಗ ಮೂರು ಪರ್ಸೆಂಟೇಜಿಂದ ಮಾಡಿರ ಅಂತಂದ್ರೆ ಈಗ ಬ್ಯಾಂಕ್ನಾಗ ಯಾರೇ ನೂರು ರೂಪಾಯಿ ಡಿಪಾಸಿಟ್ ಮಾಡ್ರ ಈ ವೀಕ್ಷಕರೇ ತೊಂಬತ್ತೇಳು ರೂಪಾಯಿ ಲೋನ್ ಕೊಡ್ಬೋದ, ಮೂರು ರೂಪಾಯಿ ಅಷ್ಟು ಸೈಡ್ಗೆ ತೆಗೆದಿಡ್ಬೇಕಾಗ್ತೈತಿ ಬ್ಯಾಂಕ್ಗಳು. ಅನಾನ ವೀಕ್ಷಕರೇ ಸಿ ಆರ್ ಆರ್ ಅನ್ನು ಕಡಿಮೆ ಮಾಡಿದ್ರಿಂದ ಈಗೇನು ಬ್ಯಾಂಕಿಂಗ್ ಸಿಸ್ಟಮ್ನ ಐತಿ ಅದ್ರಾಗ ಲಿಕ್ವಿಡಿಟಿ ಹೆಚ್ಚಾಗ್ತೈತಿ, ಜನರ ಕಡೆ ರೊಕ್ಕ ಭಾಳ ಬರ್ತೈತಿ. ಅದ ಕಾರಣ ಜನರ ಸ್ಪೆಂಡಿಂಗನ್ನು ಹೆಚ್ಚಾಗ್ತೈತಿ, ಅದ್ರಲ್ಲಿ ಬ್ಯಾಂಕ್ಗಳಿಗೂ ಲಾಭ ಆಗ್ತೈತಿ. ಯಾಕಂದ್ರೆ ಬ್ಯಾಂಕ್ಗಳ ಹೆಚ್ಚು ಸಾಲ ಕೊಡ್ಬೋದು, ಒಂದು ಪರ್ಸೆಂಟ್ ಮೊದಲು ನಾಲ್ಕು ಕೊಡಬೇಕಾಗ್ತೈತೆ, ಈಗ ಮೂರು ಅನಾನ ವೀಕ್ಷಕರೇ ಒಂದು ಪರ್ಸೆಂಟ್ ಉಳಿತೀಗ ನಾನು ಒಂದು ಪರ್ಸೆಂಟ್ ಹೆಚ್ಚು ಸಾಲ ಕೊಡ್ಬೋದು ಜನರಿಗೆ. ಅದ ಕಾರಣ ಸಿ ಆರ್ ಆರ್ ಅಥವಾ ಕ್ಯಾಶ್ ರಿಸರ್ವ್ ರೇಷನ್ನು ಕಡಿಮೆ ಮಾಡಿದ್ರಿಂದ ಇವತ್ತು ಆರ್ ಬಿ ಐ ಗವರ್ನರ್ ಅವರ ಇದು ಅನುಮಾನನೂ ಇಲ್ಲ ಇತ್ತು ವೀಕ್ಷಕರೇ, ಅಂದ್ರೂ ಮಾಡಿದ್ರಿಂದ ಇದು stock market ಪಾಸಿಟಿವ್ ಆತ. ಅನಾನ ವೀಕ್ಷಕರೇ ಇವತ್ತು ಮೂರು ಇಂಡೆಕ್ಸ್ ಈ ಥರ ಇರಾವಂತ ನಾವು ಅನ್ಬೋದ. ಮತ್ತು ವೀಕ್ಷಕರೇ ಮೂರನೇ ನ್ಯೂಸನ್ನು ಐತಿ. ಮೂರನೇ ನ್ಯೂಸ್ ಏನಂತ ಈಗ ತಿಳ್ಕೊಳ್ಳೋಣ ನೋಡ್ರಿ ವೀಕ್ಷಕರೇ. ಮೂರನೇ ನ್ಯೂಸ್ ಏನಂತಂದ್ರೆ ಇನ್ಫ್ಲೇಷನ್, ನಮ್ಮ ದೇಶದ ಇನ್ಫ್ಲೇಷನ್ ಮೊದಲು ವೀಕ್ಷಕರೇ ನಾಲ್ಕು ಪರ್ಸೆಂಟೇಜಿಂದ ಇರ್ಬೋದು ಅಂತ ಅನುಮಾನ ಇತ್ತು. ಈ ವೀಕ್ಷಕರೇ ಅದನ್ನು ಕಡಿಮೆ ಮಾಡಿ ತ್ರೀ ಪಾಯಿಂಟ್ ಸೆವೆನ್ ಪರ್ಸೆಂಟೇಜಿಂದ ಇರ್ಬೋದಂತ RBI governor ಅವರ ಹೇಳ್ಯಾರ. ಅಣ್ಣಾನ ದೇಶನಾಗ ಇನ್ಫ್ಲೇಷನ್ ವೀಕ್ಷಕರೇ, ದೇಶನಾಗ ಈಗ ಬೆಲೆ ಏನು ಹೆಚ್ಚಾಗ್ತಾವ ವಸ್ತುಗಳದ ಅದು ಕಡಿಮೆ ಆಗೋ ಚಾನ್ಸಸ್ ಐತಿ, ಇನ್ಫ್ಲೇಷನ್ ವೀಕ್ಷಕರಿಗೆ ಕಡಿಮೆ ಆಗೋ ಚಾನ್ಸಸ್ ಐತೆ ಅಂತಂದಾರ. ಅದ ಒಂದು ಅನುಮಾನದಿಂದ ಮೊದಲೇನು ನಾಲ್ಕು ಪರ್ಸೆಂಟೇಜ್ ಇದು ಇರ್ಬೋದು ಅಂತ ಇನ್ಫ್ಲೇಷನ್ ಅನುಮಾನ ಇತ್ತು, ಅದೀಗ ತ್ರೀ ಪಾಯಿಂಟ್ ಸೆವೆನ್ ಪರ್ಸೆಂಟೇಜ್ ಮಾಡಿದ್ರಿಂದನೂ ಇದು ನಮ್ಮ ಸ್ಟಾಕ್ ಮಾರ್ಕೆಟಿಗೆ ಮತ್ತು ನಮ್ಮ ದೇಶದ ಎಕನಾಮಿಕ್ ಚಲೋ ಆತ. ಅದ ಕಾರಣ ಇವತ್ತು ನಮ್ಮ ಮೂರು ಇಂಡೆಕ್ಸ್ ನಿಫ್ಟಿ ಆಗಲಿ, ಸೆನ್ಸೆಕ್ಸ್ ಆಗಲಿ, ಬ್ಯಾಂಕ್ ನಿಫ್ಟಿ ಆಗಲಿ ಒನ್ ಪರ್ಸೆಂಟ್ಗಿಂತ ಹೆಚ್ಚಿರವಂತ ನಾವು ಅನ್ಬೋದ. ಅದ್ರಾಗ ಎಲ್ಲಕ್ಕಿಂತ ಚಲೋ ನ್ಯೂಸ್ ಏನಂತಂದ್ರೆ ನಿಫ್ಟಿ ಇಪ್ಪತ್ತೈದು ಸಾವಿರ ಲೆವೆಲ್ದ ಮ್ಯಾಕ್ ಕ್ಲೋಸಿಂಗ್ ಕೊಟ್ಟೈತ್ರಿ ನಿಫ್ಟಿ. ವೀಕ್ಷಕರೇ, ಇದೈತ್ರಿ ಇವತ್ತಿಂದ ಆರ್ ಬಿ ಐದ ಎಮ್ ಪಿ ಸಿ ಮೀಟಿಂಗ್ನಾಗ. ಇವು ಮೂರು ಗುಡ್ ನ್ಯೂಸ್ ಬಂದಿದ್ರಿಂದ ಇವತ್ತು ನಮ್ಮ ಮಾರ್ಕೆಟ್ ಏರೈತಿ. ಎಲ್ಲ ಡಿಟೇಲ್ದಾಗ ಎಲ್ಲ ಸರಳವಾಗಿ ನಿಮಗೆ ತಿಳಿದೈತಂತ ನನಗನ್ನಿಸ್ತೈತಿ. ವೀಕ್ಷಕರೇ, ಮಾರ್ಕೆಟ್ ಇಲ್ಲಿಂದನೂ ಭಾಳ ಮ್ಯಾಗ ಹೋಗ್ಬೋದಂತ ನನಗನ್ಸತೈತಿ. ಇದೆಲ್ಲ ನೋಡ್ರ ವೀಕ್ಷಕರೇ, RBI governor ಅವ್ರದ್ದು ಇವನ್ನೇನು ಚಲೋ ಸ್ಟೆಪ್ ತೊಗೊಂಡಾರ ಅವೆಲ್ಲ ನೋಡ್ರ. ಬಟ್ you ಎಸ್ನಾಗ ಒಂದು ಜಗಳ ನಡ್ದೈತಿ. ಅದೇನಂತಂದ್ರೆ ಡೊನಾಲ್ಡ್ ಟ್ರಂಪ್ ಅವ್ರದ್ದು ಮತ್ತು ಎಲನ್ ಮಸ್ಕ್ ಅವ್ರದ್ದು ಇಬ್ಬರು ವೀಕ್ಷಕರೇ ಭಾಳ ಫ್ರೆಂಡ್ಶಿಪ್ ಇತ್ತ. ಬಟ್ ಈಗ ಅವ್ರ ನಡ್ಕನ ಜಗಳ ನಡ್ದೈತಿ. ಅದ್ರ ಸಂಬಂಧ ನಿನ್ನೆ ದಿನ ಟೆಸ್ಲಾ ಸ್ಟಾಕನ್ನು ಭಾಳ ಬಿತ್ತ. ಅಣ್ಣಾನ ಅವರಿಬ್ಬರು ಜಗಳ ಯಾವ ಥರ ಬೆಳೀತೈತೆ ಅಂತ ನೋಡೋನು. ಅಂದ್ರೆ ವೀಕ್ಷಕರೇ, ಅದೇನು ಪರ್ಟಿಕ್ಯುಲರ್ ದೇಶಿಗೆ ಪೆಟ್ಟು ಬೀಳೋ ಚಾನ್ಸಸ್ ಐತಿ ಯು ಎಸ್ ಎಗ. ಅದೇನು ನಮ್ಮ ದೇಶದೊಳಗೆ ಅದು ಬೀಳಂಗಿಲ್ಲ, ಬಿದ್ರೂ ಸ್ವಲ್ಪ ಪರ್ಸೆಂಟೇಜ್ ಬೀಳ್ಬೋದ. ಅಂದ್ರೂ ವೀಕ್ಷಕರೇ ಅದ್ರ ಮ್ಯಾಗು ಕಣ್ಣಿರ್ಬೇಕು. ಎಲ್ಲ ವೀಕ್ಷಕರು ಉಳ್ದಿದ್ದು ಓಕೆ ಐತಿ. ನಮ್ಮ ದೇಶದ ಪರಿಸ್ಥಿತಿ ರೀ ಭಾಳ ಚಲೋ ಐತಿ, ನಮ್ಮ ದೇಶದ ಎಕನಾಮಿನೂ ಭಾಳ ಚಲೋ ಐತಿ. ಅದ್ರಾಗ್ರೆ ಹೊಸ RBI governor ಅವ್ರ ಭಾಳ ಚಲೋ ಇದಾರಂತ ನಾವು ಅನ್ಬೋದ. ಇದೇ ಐತ್ರಿ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಮುಖಾಂತರ ಎಲ್ಲ ಡೀಟೇಲ್ದಾಗ ನಿಮಗೆ ಗುರ್ತಾಯಿರ್ಬೋದು ಅಂತ ನನಗನ್ನಿಸ್ತೈತಿ. R B I M P C ಮೀಟಿಂಗ್ನ ಏನೇನಾತಂತ ಸರಳವಾಗಿ ಎಷ್ಟಾಗ್ತೈತೆ ಅಷ್ಟು ಸರಳವಾಗಿ ನಿಮಗೆ ತಿಳ್ಸಕ್ಕೆ ನಾ ಪ್ರಯತ್ನವನ್ನು ಪಟ್ನಿ. ಮತ್ತೊಂದು ಏನಂತಂದ್ರೆ ನಾ ಈ ಚಾನಲ್ ಮ್ಯಾಗ ಫ್ರೀನಾಗ ಫಂಡಮೆಂಟಲ್ ಅನಾಲಿಸಿಸ್ ಬಗ್ಗೆ ಕಲ್ಸಾತೇನಿ, ಅದು ಸರಳವಾಗಿ ಕನ್ನಡದಾಗ. ನಾನು ಆ ವಿಡಿಯೋಗಳು ನೋಡೋದಿದ್ರೆ ಇಲ್ಲ ಐ ಬಟನ್ನಾಗ ಅಥವಾ ಡಿಸ್ಕ್ರಿಪ್ಷನ್ನಾಗ ಪ್ಲೇಲಿಸ್ಟದ ಲಿಂಕ್ ಐತಿ, ಎಲ್ಲ ವಿಡಿಯೋಗಳನ್ನು ಹೋಗಿ ನೋಡ್ರಿ, ಅಂದ್ರೆ ನಿಮ್ಗೆ ಫಂಡಮೆಂಟಲ್ ಅನಾಲಿಸಿಸ್ ಬಗ್ಗೆ ಗುರ್ತಾಗ್ಬಿಡ್ತೈತಿ. ಇದೇ ಐತ್ರಿ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಚಲೋ ಅನ್ಸಿಡು ಲೈಕ್ ಮಾಡಿರಿ. ಈ ಚಾನಲ್ ಮ್ಯಾಗ ನಾ stock market ರಿಲೇಟೆಡ್ ಕನ್ನಡದಾಗ ವಿಡಿಯೋ ಮಾಡ್ತಿರ್ತೇನೆ. ಧನ್ಯವಾದಗಳು.